ಆತ್ಮೀಯ ವೀಕ್ಷಕರೇ, ಸುಮಾರು 10,600 ಸಬ್ಸ್ಕ್ರೈಬರ್ಗಳ ಆದಂತಹ ಈ ಒಂದು ಸುಸಂದರ್ಭದಲ್ಲಿ ತಮಗೆಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ, ಅದೇ ರೀತಿಯಾಗಿ ತುಂಬ ಅದ್ಭುತವಾಗಿರ್ತಕ್ಕಂತಹ ಒಂದು ಕಿರುಚಿತ್ರವನ್ನು ತಮಗೆ ಕೊಡಬೇಕು ಅಂತ ಅನಿಸಿ ತಮಗೋಸ್ಕರ ಡ್ರೋನ್ ಕ್ಯಾಮ್ರಾಗಳನ್ನು ಮತ್ತು ತುಂಬ ಗುಣಮಟ್ಟದ ಕ್ಯಾಮ್ರಾಗಳನ್ನು ಬಳಸಿ ಮೈಸೂರು ದಸರಾದ ಪ್ರಮುಖವಾದಂತಹ ಎಲ್ಲ ಆಕರ್ಷಣೆಗಳನ್ನು ತಮಗೆ ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಈ ಕಿರುಚಿತ್ರದಲ್ಲಿ ಮಾಡಲಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಎರಡನೇ ಬಾರಿಯೂ ಕೂಡ ಇದೇ ರೀತಿಯಾಗಿ ತೋರಿಸಲಾಗಿದೆ. ತಾವು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ಮೈಸೂರು ದಸರಾದ ಈ ಒಂದು ಅನುಭೂತಿಯನ್ನು ಪಡೆದುಕೊಳ್ಳಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಈ ವಿಶ್ವವಿಖ್ಯಾತ ಮೈಸೂರು ದಸರಾವನ್ನು ಅಲ್ಲಿ ಮಾಡಿರ್ತಕ್ಕಂತಹ ಈ ಒಂದು ದೀಪ ಅಲಂಕಾರಗಳು, ಅಲ್ಲಿ ಜನರು ಬಂದಿರತಕ್ಕಂತಹ ಒಂದು ಪರಿಸ್ಥಿತಿಗಳನ್ನು, ಇವೆಲ್ಲವನ್ನು ಗಮನಿಸಿದರೆ ಮುಖ್ಯವಾಗಿ ಆ ಮುಖ್ಯ ಬೀದಿಗಳಲ್ಲಿ ಮಾಡಿರ್ತಕ್ಕಂತಹ ಒಂದು ಅಲಂಕಾರಗಳು, ಮರಗಳಿಗೆ ಮಾಡಿರ್ತಕ್ಕಂಥ ಅಲಂಕಾರಗಳು, ಅರಮನೆ, ಮುಖ್ಯವಾಗಿ ಮೈಸೂರಿನ ಅರಮನೆ ಯಾವ ರೀತಿಯಾಗಿ ಅಲಂಕರಿಸಲಾಗಿದೆ, ಇವೆಲ್ಲವನ್ನು ಗಮನಿಸಿದಾಗ ಬಹುಶಃ ಒಂದು ಮಾತನ್ನು ಹೇಳ್ಬೋದು. ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಲ್ಲಿರ್ತಕ್ಕಂತಹ ಪದಗಳನ್ನು ಬಳಸಿದ್ರೂ ಕೂಡ ಮೈಸೂರು ದಸರಾವನ್ನು ನಾವು ವರ್ಣನೆ ಮಾಡೋಕ್ಕಾಗಲ್ವೇನೋ ಅಂತ ನನಗೆ ಅನಿಸುತ್ತೆ. ಆತ್ಮೀಯರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.